ಬಿ ಎಲ್ ಸರ್ಕಲ್ ಇದು. ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ಕಡೆ ಹೋಗೋ ರಸ್ತೆ ತುಂಬ ಗುಂಡಿಗಳು ಬಿದ್ದಿತ್ತು. ಇದ್ರ ಬಗ್ಗೆ ನಾವು ಒಂದು ಸುದ್ದಿ ಮಾಡಿದ್ವಿ, ಒಂದು ವರದಿ ಮಾಡಿದ್ವಿ Bangalore media World ಮತ್ತು ಕನ್ನಡ ಸುದ್ದಿ ಲೋಕದಲ್ಲಿ. ಮೋಹನ್ ಕುಮಾರ್ ಅವರು ಸಾಮಾಜಿಕ ಹೋರಾಟಗಾರರು ಮತ್ತು ಸೇವಾ ಕಾರ್ಯದಲ್ಲಿ ನಿರತರಾಗಿದ್ದು, ಮೋಹನ್ ಕುಮಾರ್ ಜಿ ಸಂಜಯನವರಾದ ಮತ್ತು ಯುವ ನಾಯಕರವರು, ಕಾಂಗ್ರೆಸ್ ಪಕ್ಷದ ಯುವ ನಾಯಕರು, ಅವರು ಈ ಬಗ್ಗೆ ತುಂಬ ಬೆಳಕು ಚೆಲ್ಲಿದ್ರು. ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿಗಳ ಬಗ್ಗೆ ಸುದ್ದಿ ಮಾಡಿದಾಗ ಈಗ ನೋಡಿ ಸರ್ಕಾರ ಬಿ ಬಿ ಎಂ ಪಿ ಬಗ್ಗೆ ಒಂದು ಡಾಂಬರೀಕರಣ ಮಾಡಿ ಬಿ ಬಿ ಎಂ ಪಿ ಒಂದು ಶ್ಲಾಘನೀಯ ಕಾರ್ಯ ಮಾಡಿದ್ದಾರೆ. ಇದಕ್ಕಾಗಿ ನಾವು ಈಗ ಬಿ ಬಿ ಎಂ ಪಿ ಅಥವಾ G B D A Greater Bengaluru ಅಥಾರಿಟಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈಗ ಬಿ ಬಿ ಎಂ ಪಿ ಇಲ್ಲ, G B D A Greater Bengaluru Authority ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನೋಡಿ, ರಸ್ತೆ ಗುಂಡಿಗಳು ಇದು ಬಿ ಎಲ್ ರಸ್ತೆಯಿಂದ ಹೆಬ್ಬಾಳ ಕಡೆ ಹೋಗೋ ರಸ್ತೆ, ಹೆಬ್ಬಾಳ ಕಡೆ ರಸ್ತೆ ಡಾಂಬರೀಕರಣ ಮಾಡಿದ್ದಾರೆ. ಏನು ನಿಮ್ಮ ಕೊನೆಯದಾಗಿ
ಆ, ಮೊದಲನೇದಾಗಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಧನ್ಯವಾದ ತಿಳಿಸಲು ಇಚ್ಛಿಸ್ತೇನೆ. ಯಾಕಂದರೆ ನಾವು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಪಕ್ಷದ ಸೇವೆ ಮಾಡ್ತಾ ಬಂದಿದ್ದೇವೆ.
ಬಿ ಎಲ್ ಸರ್ಕಲ್ ಇಂದ ಹೆಬ್ಬಾಳ ತನಕ ಈಗ ನೋಡಿದ್ರೆ ಡಾಂಬರೀಕರಣ ಮಾಡಿದ್ದಾರೆ, ಏನು ಹೇಳ್ತೀರಿ?
ಅದು ಕಳೆದ ಬಾರಿ ನಾವು ಇಲ್ಲಿ ಮಕ್ಕಳನ್ನ ಸ್ಕೂಲ್ಗೆ ಬಿಡಬೇಕಾದ್ರೆ ತುಂಬ ಗುಂಡಿಗಳಿತ್ತು. ಆ ಗುಂಡಿಗಳಿದ್ದಾಗ ಮಾನ್ಯ ಗೌರವಾನ್ವಿತ ನಮ್ಮ ಮಾಧ್ಯಮ ಮಿತ್ರ ಮಂಜಣ್ಣವರ ಸಹಕಾರದಿಂದಾಗಿ ಒಂದು ಈ ಸುದ್ದಿಯನ್ನು ನಾವು ಮಾಡಿದ್ವಿ ಸರ್ಕಾರಕ್ಕೆ ಗಮನ ತರೋದಕ್ಕೆ. ಬಿ ಎಲ್ ಸರ್ಕಲಿಂದ ಅಪ್ ಟು ನಾಗವಾರದ ಗಂಟನೂ ಎಲ್ಲ ಕಡೆನೂ ಹಳ್ಳ ಇತ್ತು. ಆಗ ಇದೊಂದು ಸುದ್ದಿ ಆದಾಗ ಸರ್ಕಾರ ನಾವು ಸುದ್ದಿ ಮಾಡಿದ್ದು ಎರಡು ಮೂರು ದಿನದಲ್ಲೇ ಎಲ್ಲ ಕಡೆ ಗುಂಡಿ ಮುಚ್ಚಬೇಕು ಅಂತ ಹೇಳಿದ್ದೇನೆ ಆದೇಶ ಮಾಡಿದ್ರು. ಅದೇ ರೀತಿ ಸರ್ಕಾರದಲ್ಲಿರೋಂಥ ಕೆಲ ಇಲಾಖೆಗಳು ಕೂಡ ಮಾಹಿತಿಗಳು ಕೊಟ್ಟಿತ್ತು. ಆದರೆ ಮುಖ್ಯವಾಗಿ ಇಲ್ಲಿ ರಿಂಗ್ ರಸ್ತೆ ಇದೆ. ಇಲ್ಲಿ ಹಲವಾರು ಜನ ದ್ವಿಚಕ್ರ ವಾಹನದವರೆಲ್ಲ ಓಡಾಡ್ತಾರೆ, ಸಮಸ್ಯೆ ಜಾಸ್ತಿ ಇತ್ತು. ಆದ ಕಾರಣದಿಂದ ಇದನ್ನ ಟಾರ್ ಹಾಕಿ ಮತ್ತೆ ಬಹಳ ಶುದ್ಧವಾಗಿ ಮಾಡಿದ್ದಾರೆ ಕೆಲಸ. ಅದಕ್ಕಾಗಿ ಸರ್ಕಾರಕ್ಕೆ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತೇನೆ. ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಗರಾಭಿವೃದ್ಧಿ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಹಾಗಾಗಿ ನಾವು ಪಕ್ಷದ ಕಾರ್ಯಕರ್ತರು ಕೇವಲ ಮತ ಎಲ್ಲ ಚುನಾವಣೆ ಬಂದಾಗ ಮತ ಕೇಳೋದಲ್ಲ, ಈ ರೀತಿಯ ಸಮಸ್ಯೆಗಳಾದಾಗ ಸರ್ಕಾರಕ್ಕೆ ನಾವು ತಲುಪಿಸಿದ್ರೆ ಖಂಡಿತವಾಗಿಯೂ ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಯಾಕಂದರೆ ವಿರೋಧ ಪಕ್ಷದವ್ರಿಗೆ ನಾವು ಯಾವುದೇ ರೀತಿಯ ಸಾರ್ವಜನಿಕರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡುವಾಗ ವಿರೋಧ ಪಕ್ಷದವರು ಅದಕ್ಕೆ ನಾವು ದಾರಿ ಮಾಡಿಕೊಡ್ಬಾರ್ದು. ಸರ್ಕಾರಕ್ಕೆ ಮತ ನಾವು ತರೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವೋ ಅದನ್ನ ಉಳ್ಸೋದಕ್ಕೂ ನಾವು ಅಷ್ಟೇ ಪ್ರಾಮಾಣಿಕತೆ ಕೆಲಸ ಮಾಡಬೇಕಾಗುತ್ತೆ. ಆದ್ರಿಂದ ಈ ಒಂದು ಉತ್ತಮವಾದಂಥ ಒಂದು ಡಾಂಬರೀಕರಣ ಕಾರ್ಯ ಮಾಡಿರೋದಕ್ಕಾಗಿ ನನ್ನ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಮತ್ತು ಆ, ಏನು ನಾವು ಗ್ಯಾರಂಟಿ ಸರ್ಕಾರ ಅಂತ ಹೇಳ್ತೀವಿ, ಇದೇ ಸತ್ಯ. ಗ್ಯಾರಂಟಿ ಅಂದರೆ ಬರೀ ಆ, ನಾವು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಅಲ್ಲ, ಜನರಿಗೆ ಪ್ರಾಣ ಗ್ಯಾರಂಟಿ ಕೊಡುತ್ತೆ, ಜನರ ಆ, ಭವಿಷ್ಯ ಗ್ಯಾರಂಟಿ ಕೊಡುತ್ತೆ ಅನ್ನೋದಕ್ಕೆ ಈ ಡಾಂಬರೀಕರಣವೇ ಮ ಪ್ರಥಮ ಸಾಕ್ಷಿ ಅಂತೇಳಿ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಾ, ಆ, ನಮ್ಮ ಈ ಒಂದು ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂತೇಳಿ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮುಂದಿನ ಬಾರಿ ಸರ್ಕಾರ ಗಮನ ಸೆಳೆಯುವಂಥ ಕೆಲಸಗಳು ಮಾಡ್ತೀವಿ. ಅನ್ಯತಾ ಭಾವಿಸದೆ ಸರ್ಕಾರದಲ್ಲಿರುವಂಥ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸ್ಪಂದಿಸುವ ಮುಖಾಂತರ ಈ ರೀತಿಯ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾನು ಆ, ಅಭಿನಂದನೆ ಸಲ್ಲಿಸುತ್ತಾ ಆ, ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಧನ್ಯವಾದಗಳು ತಿಳಿಸ್ತೇನೆ.
ಹೆಸರು ಹೇಳಿ.
ಮೋಹನ್ ಕುಮಾರ್ ಜಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ.